ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ ಎಚ್ ಪಿ. ಸ್ನೇಹಿತರೆ, ಈಗ ನನ್ನ ಕೈಯಲ್ಲಿರ್ತಕ್ಕಂಥದ್ದು ಬೆಳೆ ನೀವು ಬಹುಶಃ ನೋಡಿರಲ್ಲ, ನೋಡಿದ್ರೂ ಇದು ಯಾವ ಬೆಳೆ ಅಂತ ನಿಮ್ಗೆ ಗೊತ್ತಿರಲ್ಲ. ಸಪೋಸ್ ನಿಮ್ಗೆ ಏನಾದ್ರು ಗೊತ್ತಾದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಬಹುಶಃ ನೀವು ಕೇಳಿರ್ತೀರಿ ಇದನ್ನ, ಸುಮಾರು ಜನ ಇದನ್ನು. ಈ ಒಂದು ಬೆಳೆಗೆ ಹೆಸರು ಬಂದ್ಬಿಟ್ಟು ಅಶ್ವಗಂಧ ಅಂತೇಳಿ. ನಮ್ಮ ಅಚ್ಚ ಕನ್ನಡದಲ್ಲಿ ಇದಕ್ಕೆ ಹಿರೇಮದ್ದಿನ ಬೇರು ಅಂತ ಕರೀತಾರೆ. ಹಿರೇಮದ್ದಿನ ಬೇರು ಅಂತ ಯಾವ್ದಕ್ಕೆ ಕರೀತಾರೆ, ಯಾಕೆ ಕರೀತಾರೆ ಅಂತಂದರೆ, ಈ ಒಂದು ಬೇರಿಗೆ ಒಂದು ಆಯುರ್ವೇದದಲ್ಲಿ ತುಂಬ ಶ್ರೇಷ್ಠವಾದಂತಹ ಹಿರಿಸ್ಥಾನವನ್ನು ಕೊಟ್ಟಿದ್ದಾರೆ. ಸೊ ಯಾಕೆ ಹಿರಿತನವನ್ನು ಕೊಟ್ಟರು ಅಂತಂದರೆ ಇದಕ್ಕೆ, ಸೊ ಇದು ತಲೆಯಿಂದ ಪಾದದವರೆಗೆ ಬರ್ತಕ್ಕಂಥ ಬಹುತೇಕ ಕಾಯಿಲೆಗಳಲ್ಲಿ ಇದನ್ನು ನಾವು ಬೇರೆ ಬೇರೆ ಕೆಲವು ಗಂದಿಗೆ ಅಂಗಡಿಯ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಔಷಧಿ ಅಥವಾ ಮನೆ ಮದ್ದಾಗಿ ಬಳಸ್ಬೋದು ಅಂತ ಹೇಳ್ತದೆ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಇದು ಮಾನಸಿಕ ರೋಗಿಗಳಿಗೆ ಮತ್ತು ಎಂಗ್ಸೈಟಿ ಅಂತ ಹೇಳ್ತಾರೆ ನೋಡಿ, ಉದ್ವೇಗ ಜಾಸ್ತಿ ಇರುವಂಥವ್ರಿಗೆ, ಮತ್ತು ಕೆಲವು ಮೈಯಲ್ಲಿ ತುಂಬ ನೋವಿರ್ತದೆ, ಅದನ್ನು ಭುಜದ ನೋವಾಗಿರ್ಬೋದು, ಕತ್ತು ನೋವಾಗಿರ್ಬೋದು, ಅಥವಾ ನಿಮಗೆ ಮೊಳಕಾಲು ನೋವಾಗಿರ್ಬೋದು, ಅಥವಾ ಶರೀರದಲ್ಲಿ ಶಕ್ತಿ ಕಡಿಮೆ ಇದ್ದಾಗ, ಮತ್ತು ಶರೀರದಲ್ಲಿ ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ ಬಲಹೀನತೆ ಕಡಿಮೆ ಇರುತ್ತೆ ನೋಡಿ, ಅವ್ರಿಗೆ ಇದು ಅದ್ಭುತವಾಗಿ, ಅಶ್ವ ಅಂದರೆ ಕುದುರೆ, ಕುದುರೆ ಶಕ್ತಿ ಬರುತ್ತೆ ಅಂತ ಈ ಒಂದು ಅಶ್ವಗಂಧಕ್ಕೆ ನಮ್ಮ ಆಯುರ್ವೇದದಲ್ಲಿ ಮಾನ್ಯತೆಯನ್ನು ನೀಡಿದ್ದಾರೆ ಹಿರೇಮದ್ದು ಅಂತೇಳಿ. ಸ್ನೇಹಿತರೆ, ಇದು ಬಹಳ ಮುಖ್ಯವಾಗಿ ನಾನು ಒಬ್ಬ ವೈದ್ಯನಾಗಿ, ನಾಟಿ ವೈದ್ಯನಾಗಿ ಮತ್ತು ಪಂಚಗವ್ಯ ವೈದ್ಯನಾಗಿ ನಮ್ಮ ಒಂದು ಹೊಲದಲ್ಲಿ ಸುಮಾರು ಒಂದು ಹತ್ತು ಎಕರೆಯಷ್ಟು ಈ ಒಂದು ಅಶ್ವಗಂಧ ಹಿರೇಮದ್ದಿನ ಒಂದು ಬೇಸಾಯವನ್ನು ಮಾಡಿದ್ದೇನೆ. ಎಲ್ಲ ಯಾವುದೇ ಕ್ರಿಮಿನಾಶಕಗಳನ್ನು ಬಳಸದೆ, ಯಾವುದೇ ಒಂದು ಅಲಟ್ರೇಷನ್ ಇಲ್ಲದೇ ಪ್ರಕೃತಿದತ್ತವಾಗಿ ಕಾಡು ಮೇಡುಗಳಲ್ಲಿ ಹೇಗೆ ಬೆಳೀತದೆ ಅದೇ ರೀತಿ ನಾನು ಬೆಳೆಸಿದ್ದೇನೆ. ಬಹಳ ಮುಖ್ಯವಾಗಿ ಇದನ್ನು ಬೆಳೆಯೋಕ್ಕೆ ನಾನು ಕಾರಣ ಏನು ಅಂತಂದರೆ, ಬಹುತೇಕ ನಾವೆಲ್ಲ ನೀವೆಲ್ಲ ಗಮನಿಸಿದ ಹಾಗೆ ಇವತ್ತು ನಮಗೆ ಮಾರುಕಟ್ಟೆಗಳಲ್ಲಿ ಸಿಗ್ತಕ್ಕಂಥ ಯಾವುದೇ ಪದಾರ್ಥದ ಮೇಲೆ ಏನಾಗಿದೆ ಅಂದರೆ ಭರವಸೆಯನ್ನು ಕಳ್ಕೊಂಡಿದ್ದೇವೆ. ಎಲ್ಲ ಕಡೆಯೂ ಅಲಟ್ರೇಷನ್ ನಡೀತಾ ಇದೆ. ಅದಕ್ಕೋಸ್ಕರ ನಾನು ಸ್ವತಃ ಬೆಳೆದು ನಮ್ಮ ನಾಡಿನ ಜನತೆಗೆ ಪರಿಶುದ್ಧವಾದಂಥ ಅಶ್ವಗಂಧದ ಒಂದು ಬೇರಿನ ಚೂರ್ಣವನ್ನು ಮನೆ ಮನೆಗಳಿಗೆ ತಲುಪಿಸುವಂಥ ಒಂದು ಸದುದ್ದೇಶ ಇಟ್ಕೊಂಡು, ಯಾಕೆಂತಂದರೆ ಇವತ್ತು ನಿಮ್ಗೆ ಗೊತ್ತಿರುವ ಹಾಗೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಸಕ್ಕರೆ ಕಾಯಿಲೆ ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಶರೀರದಲ್ಲಿ ಶಕ್ತಿಹೀನತೆ ಆಗಿರ್ಬೋದು, ಅಥವಾ ಬೇರೆ ಬೇರೆ ಸುಮಾರು ಕಾಯಿಲೆಗಳು ಇವತ್ತು ಪ್ರತಿಯೊಬ್ಬರ ಮನೆಯಲ್ಲಿ ಇರೋದ್ರಿಂದ ನಾನು ಇದನ್ನೊಂದು ಸ್ಪರ್ಧೆ ಅಂತ ರೀತಿ ತಗೊಂಡು ನಾನು ಇದನ್ನ ಬೆಳೆದಿದ್ದೇನೆ ಸ್ನೇಹಿತರೆ. ತಾವೆಲ್ಲ ಈ ಒಂದು ಅಶ್ವಗಂಧದ ಬೇರನ ಪುಡಿಯನ್ನು ನಿಮ್ಗೇನಾದ್ರು ಅವಶ್ಯಕತೆ ಇದ್ದರೆ, ನಾನು ಹೇಳಿದಾಗೆ ಇದು ಶರೀರದಲ್ಲಿ ಶಕ್ತಿ ಕಡಿಮೆ ಇದ್ದರೆ, ಅಥವಾ ಕೆಲವರಿಗೆ ಲೈಂಗಿಕ ಸಮಸ್ಯೆ ಇದ್ದರೆ, ಇನ್ನು ಕೆಲವರಿಗೆ ಮಂಡಿ ನೋವು ಅಥವಾ ಶರೀರದಲ್ಲಿ ಯಾವುದೇ ಭಾಗದಲ್ಲಿ ನೋವು ಇದ್ದರೆ, ಅನಿದ್ರೆ, ನಿದ್ರೆ ಚೆನ್ನಾಗಿ ಬರದೇ ಇದ್ದರೆ, ಆ ಥರದಕ್ಕೆಲ್ಲದಕ್ಕೂ ಇದು ಬಳಸ್ಬೋದು ಸ್ನೇಹಿತರೆ. ಇದಕ್ಕೆ ಎಲ್ಲ ಕಾಯಿಲೆಗಳಲ್ಲೂ ಇದನ್ನು ಬಳಸೋದಾಗಿರೋದ್ರಿಂದ ನೀವು ಯಾರಾದರೂ ಕೂಡ ನಿಮಗೆ ಇದು ಬೇಕು, ನಮ್ಮ ಕರ್ನಾಟಕದ ಒಂದು ರೈತನಿಗೆ ಅಥವಾ ವೈದ್ಯನಿಗೆ ನೀವು ಒಂದು ಬೆಂಬಲವಾಗಿ ನಿಂತು ಇದು ನಿಮ್ಗೆ ಅವಶ್ಯಕತೆ ಇಲ್ಲ ಅಂತಂದ್ರೂ ಕೂಡ ಇದನ್ನು ನೀವು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅವಶ್ಯಕತೆ ಇದ್ದವರಿಗೆ ತಲುಪ್ಸೋಕ್ಕೆ ನನಗೆ ನೆರವಾಗಬೇಕು ಅಂತ ಇನ್ನೊಂದ್ಸರಿ ಕೇಳ್ತಾ, ಈ ಒಂದು ಅಶ್ವಗಂಧ ಬೆಳೆಗಾರನಾಗಿ ನಿಮ್ಮಲ್ಲಿ ಇನ್ನೊಂದ್ಸರಿ ಪ್ರಾರ್ಥನೆ ಮಾಡ್ತೇನೆ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಅದು ಹೋಗ್ಬಿಡ್ತದೆ.